ಅವ್ರದ್ದು IT correct ಐತೆ. ನನಗೆ ಒಂಚೂರು IT ಸಿಕ್ಕರೆ ಸಾಕು, ಆರಾಮಾಗಿ ನಿಂತ್ಕೊಂಡ್ಬಿಡ್ತೀನಿ ನಾನು. ಏ ಇಲ್ಲ, ನಮ್ದು ಕಲ್ಲಿಲ್ಲ ಕಣೋ, ಕಲ್ ತರಬೇಕು.
ಚಾಲೆಂಜಿಂಗ್ ಸ್ಟಾರ್ Darshan ಅವರು ಕಳೆದ 10 ದಿನಗಳಿಂದ ಪೊಲೀಸ್ ಠಾಣೆಯಲ್ಲೇ ಇದ್ದಾರೆ. ಈಗ ಇವರ ಪತ್ನಿ Darshan ಅವರನ್ನ ಬೆಂಗಳೂರಿನ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ಭೇಟಿಯಾಗಿದ್ದಾರೆ. ಇಲ್ಲಿ ತನಕ ಕುಟುಂಬಸ್ಥರು ಯಾರು ಕೂಡ Darshan ಅವರನ್ನ ಭೇಟಿ ಮಾಡಿರಲಿಲ್ಲ. ಈಗ ಪತ್ನಿಯೇ ಠಾಣೆಗೆ ಬಂದಿದ್ದಾರೆ. Darshan ಅವರು ಅರೆಸ್ಟ್ ಆದ್ಮೇಲೆ ತಮ್ಮ ಇನ್ಸ್ಟಾಗ್ರಾಂ ಖಾತೆಯನ್ನ ಸ್ಥಗಿತ ಮಾಡಿದ್ದ ಅವರ ಪತ್ನಿ Vijayalakshmi ಈಗ ಮತ್ತೆ ಆ ಅಕೌಂಟ್ ಅನ್ನ ಆಕ್ಟಿವ್ ಮಾಡಿದ್ದಾರೆ. ಆದ್ರೆ ಈ ಹಿಂದೆ ಮಾಡಿದ್ದ ಎಲ್ಲ ಪೋಸ್ಟ್ಗಳನ್ನ ಡಿಲೀಟ್ ಮಾಡಿದ್ದಾರೆ. ಫಾಲೋ ಮಾಡ್ತಿದ್ದವರನ್ನು ಕೂಡ ಅನ್ಫಾಲೋ ಮಾಡಿದ್ದಾರೆ. ಮತ್ತೆ ಆಕ್ಟಿವ್ ಆಗಿರೋ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹಳೆ ಹೆಸರನ್ನೇ ಮುಂದುವರಿಸಿದ್ದಾರೆ. ಖಾತೆ ಹೆಸರು ವಿಜಿ Darshan ಅಂತಾನೇ ಇದೆ. ಆದ್ರೆ ಖಾತೆಯ ಪ್ರೊಫೈಲ್ ಚಿತ್ರ ಹಾಗೆ ಹಿಂದಿನ ಪೋಸ್ಟ್ಗಳೆಲ್ಲ Vijayalakshmi ಡಿಲೀಟ್ ಮಾಡಿದ್ದಾರೆ. Darshan Arrest ಆದ್ಮೇಲೆ ಇದೇ ಫಸ್ಟ್ ಟೈಮ್ Vijayalakshmi ಅವರು ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಬಂದಿದ್ದಾರೆ. ಪೊಲೀಸರು ನೋಟಿಸ್ ಕೊಟ್ಟ ಹಿನ್ನೆಲೆಯಲ್ಲಿ Vijayalakshmi ಅವರು ಠಾಣೆಗೆ ಬಂದಿದ್ದಾರೆ. ಬ್ಲ್ಯಾಕ್ ಕಲರ್ ಕಾರ್ನಲ್ಲಿ ನೇರವಾಗಿ ಠಾಣೆಗೆ ಬಂದಿದ್ದಾರೆ. ತನಿಖಾಧಿಕಾರಿಗಳ ಮುಂದೆ ಶೂಗಳು ಸಿಕ್ಕಿರೋದ್ರ ಬಗ್ಗೆ ಮಾಹಿತಿ ಕೊಡೋದಕ್ಕೆ Vijayalakshmi ಅವರು ಪೊಲೀಸ್ ಠಾಣೆಗೆ ಬಂದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸದ್ಯ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ Vijayalakshmi ಅವರು ತನಿಖೆಯನ್ನ ಎದುರಿಸ್ತಾ ಇದ್ದಾರೆ.
ಅವ್ರದ್ದು IT correct ಐತೆ. ನನಗೆ ಒಂಚೂರು IT ಸಿಕ್ಕರೆ ಸಾಕು, ಆರಾಮಾಗಿ ನಿಂತ್ಕೊಂಡ್ಬಿಡ್ತೀನಿ ನಾನು. ಏ ಇಲ್ಲ, ನಮ್ದು ಕಲ್ಲಿಲ್ಲ ಕಣೋ, ಕಲ್ ತರಬೇಕು.
ತಮಿಳುನಾಡಲ್ಲಿ ಹಿಂಗೆ ಮಾಡೋದು, ಹೋಟ್ಲುಗಳಲ್ಲಿ ಲಾಡರ್ಗಳು ಇಟ್ಕೊಂಡ್ಬಿಟ್ಟಿರ್ತಾರೆ.
ಹಾಂ.
ಏನಾದ್ರು ಮಳೆ ಬಂದ್ರೆ
ಇಲ್ಲ.
ತಮಿಳ್ನಾಡಲ್ಲಿ.
ಹಾಂ.